ಕೊಪ್ಪಳಕ್ಕೆ ಬಂದೆ. ಸಂಜೆ ಕೊಪ್ಪಳಗೆ ಹೋಗೋಣ ಅಂತೇಳಿ ಕೊಪ್ಪಳಕ್ಕೆ ಬಂದೆ ಸರ್ ನಾನು. ಅವರೊಂದು ಏರಿಯಾ ಇದೆ ಕೊಪ್ಪಳದಲ್ಲಿ. ಅಲ್ಲಿ ವಿಶೇಷತೆ ಏನು ಅಂದರೆ, ಒಂದು ಕಾಂಪೌಂಡಲ್ಲೇ ಈ ಕಡೆ ಮಾರಮ್ಮನ ಗುಡಿ, ಆ ಕಡೆ ಮುಸ್ಲಿಂ ಗುಡಿ, ಒಂದೇ ಕಾಂಪೌಂಡ್ ಒಳಗಡೆ. ಅದಕ್ಕೆ ಬೇರೆ ಸೆಂಟ್ರಲ್ಲಿ ಒಂದು ಗೋಡೆನೂ ಇಲ್ಲ. ಇಬ್ಬರು ಸೇರಿ ಜಾತ್ರೆ ಮಾಡ್ತಾರೆ. ಇಲ್ಲಿ ಹಿಂದೂಗಳು ಜಾತ್ರೆ ಮಾಡ್ತಾರೆ, ಮುಸ್ಲಿಮು ಜಾತ್ರೆ ಮಾಡ್ತಾರೆ. ಅದ್ಭುತ ಅದು. ನಮ್ಮ ಇಂಡಿಯಾದಲ್ಲೇ ಸುಮಾರು ಆ ಥರ ಸಿಗ್ಬೇಕಾದ್ರೆ ಒಂದು 4-5 ಸಿಕ್ಕುತ್ತೋ ಇಲ್ವೋ ಆ ಥರದ್ದು ಕೊಪ್ಪಳದಲ್ಲಿ ಆ ಥರ ಇದೆ. ಅವ್ರು ಅಲ್ಲಿರೋರು ಯಾರೋ ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಕೊಂಡಿರೋದೇ ನೋಡಿಲ್ಲ ನಾವು ಅಂತ ಅವ್ರು ಹೇಳ್ತಾರೆ. ಸರಿ, ಅವ್ರ ಮನೆಗೆ ಹೋದ್ವಿ, ಕರಡಿ ಆಡಿಸೋರು ಕಾಲೋನಿ ಅದು. ಸರಿ, ರಾಜಾ ಸಾಬ್ ಅಂತ ಇದಾರಲ್ಲಿ, ಆಮೇಲೆ ರಾಜಾ ಹುಸೇನ್ ಅಂತ ಇದ್ದಾರೆ, ಹುಲಿ ಹೈದರ್ ಅಂತ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಅವ್ರ ಮನೆಗೆ ಹೋದರೆ ಎಲ್ಲನೂ ತೋರಿಸಿದ್ರು. ಅವ್ರ ಮನೆಯಲ್ಲಿ ಕರಡಿಯಿಂದ ನಮಗೆಷ್ಟು ಹೊಂದ್ಕೊಂಡಿದ್ವಿ ನಾವು. ನಾವಿಲ್ಲದೆ ಅದು 2 ದಿನ ಇದ್ದರೆ, ಒಂದ್ಸರಿ ಏನಾಯ್ತಂತೆ, ಇವರು ಕರಡಿ ಆಡಿಸ್ತಾಯಿದ್ರು, ಬೆಂಗಳೂರಲ್ಲಿ ಬಂದಿದ್ರಂತೆ, ಕರಡಿ ಆಡಿಸ್ತಾ ಇದ್ರಂತೆ. ಪೊಲೀಸ್ನವ್ರು ಬಂದಿದ್ದೆ, ಅಟ್ಯಾಕ್ ಮಾಡಿ ಇವ್ರನ್ನ ಕರಡಿ ಕಿತ್ಕೊಂಡ್ಬಿಟ್ಟು ಬನ್ನೇರುಘಟ್ಟಿಗೆ ಕೊಟ್ಬಿಟ್ಟಿದ್ದಾರೆ. ಇವ್ರು ಏನು ಮಾಡಿದ್ದಾರೆ, ದಿಕ್ತೋಚಿಲ್ಲ, ಎಲ್ಲಿ ಹೋಗ್ಬೇಕೇನೋ ಅಂತ ಇದ್ದಾರೆ. ಕೊನೆಗೆ ಗೊತ್ತಾಗಿದ್ದೇನು ಅಂದರೆ, 3-4 ದಿನ ಅದು ಊಟ ಮಾಡಿಲ್ವಂತೆ. ಅಂದರೆ ಇವ್ರನ್ನೆಷ್ಟು ಅಟ್ಯಾಚ್ಮೆಂಟ್ ಇದ್ದದಕ್ಕೆ ಅನ್ನೋದನ್ನೊಂದು ಉದಾಹರಣೆ ಇದು. 3-4 ದಿನ ಊಟ ಮಾಡಿಲ್ಲ, ಕೊನೆಗೆ ಅದೇ ಕೊರಗಲ್ಲೇ ಕರಡಿ ಸತ್ತೇ ಹೋಯ್ತಂತೆ. ಈ ಥರ ಆಗ್ತಾ ಇದೆ. ಸರ್ಕಾರಕ್ಕೆ ಯಾಕೆ ಇದು ಗೊತ್ತಾಗ್ತಿಲ್ವೋ? ನಮ್ಮ ಆದರೂ ಬಾಂಧವ್ಯ ನಾವು ಮಕ್ಳಿಗಿನ್ನ ಹೆಚ್ಚು ನಾವು ನೋಡ್ಕೊತೀವಿ. ಆ ಬಾಂಧವ್ಯ ಇವ್ರಿಗೆ ಗೊತ್ತಿಲ್ಲ, ಯಾರೋ ಏನೋ ಹೇಳ್ತಾರೆ ಅಂತ ನಮ್ಗೆ ಇದು ಮಾಡ್ತಾರೆ ಅಂತ ಅವರು ಅವ್ರ ಕಡೆಯಿಂದ ಹೇಳ್ಕೊತಾರೆ.
ಸರಿ, ಅವ್ರ ಮನೇಲಿ ಕೂತ್ಕೊಂಡು ಮಾತಾಡಿದ್ವಿ. ಅವರಲ್ಲಿ ಒಬ್ಬ ಹಿರಿಯ ವ್ಯಕ್ತಿ ಇದ್ದರು. ಅವರು ಇದುವರೆಗೂ ಅವರ ಜನಾಂಗದಲ್ಲಿ PUC ಹತ್ತ ಇರೋವಂಥ ಒಂದು ಹುಡುಗಿ ಅಷ್ಟೇ ಇರೋದು. ಮಿಗ್ದವರು ಎಲ್ಲ ಕೆಲ್ಸಕ್ಕೆ ಹೋಗೋರೇನೆ. ಒಂದು ಹುಡುಗಿ PUC, ಇನ್ನೊಂದು ಹುಡುಗಿ SSLC ಅಷ್ಟೇ. ಅವ್ರು ಎಜುಕೇಟೆಡ್ ಅಂದರೆ ಇದು ಇವಾಗ ಬಂದಿರೋದು, ಇತ್ತೀಚೆಗೆ ಬಂದಿರೋದು. ಅಷ್ಟು ಅವರು ಓದಿದ್ದಾರೆ ಅಷ್ಟೇ. ಅಲ್ಲಿ ಅವರೆಲ್ಲ ಇದು ಮಾಡಿದ್ರು. ಅದಾದಮೇಲೆ ಅಲ್ಲಿ ಒಂದು ಫೋಟೋ ಸಿಕ್ತು ನಮಗೆ. ಯಾಕೆ ಹಿಂದೆ ದ್ವಾರಕಾನಾಥ್ ಅವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ ಆಗಿದ್ರಲ್ಲ, ಅವಾಗ ಅವರು ಅಲ್ಲಿ ಹೋಗಿದ್ರಂತೆ ಕೊಪ್ಪಳಗೆ. ಅವಾಗ ಅವ್ರ ಹತ್ರ ಕರಡಿ ಇತ್ತು. ದ್ವಾರಕಾನಾಥ್ ಅವರು ಅಲ್ಲಿ ಹೋದಾಗ ಅವ್ರ ಹತ್ರ ಕರಡಿ ಇತ್ತಂತೆ. ಆ ಕರಡಿ ಜೊತೆ ದ್ವಾರಕಾನಾಥ್ ಅವರು ಇದ್ದಿದ್ದು ಫೋಟೋ, ಅವ್ರಿಗೆ ನಮಸ್ಕಾರ ಮಾಡ್ತಾ ಇರೋದು ದ್ವಾರಕಾನಾಥ್ ಅವ್ರಿಗೆ, ಅದೆಲ್ಲ ಫೋಟೋಸ್ ಇತ್ತು. ಅದೆಲ್ಲ ಫೋಟೋಸ್ ನಾನು ಕ್ಯಾಮ್ರಾದಲ್ಲಿ ತಗೊಂಡು ಅಲ್ಲಿಂದ ವಾಪಸ್ ಹೊರಟೆ. ಅಲ್ಲಿಂದ ಮಂಗಳಾಪುರಕ್ಕೆ ಹೋದೆ ಮಾರನೇ ದಿನ. ಮಂಗಳಾಪುರದಲ್ಲಿ ಒಂದು ಊರೇ ಅವ್ರದ್ದು, ಕರಡಿ ಆಡಿಸೋರದೇ ಒಂದು ಊರು. ಸರಿ, ಅಲ್ಲೇ ಕರ್ಕೊಂಡು ಹೋದರು. ಸರಿ, ಮುಂಚೆನೇ ನನ್ನ ಬಾಬು ಹೇಳಿದ್ರು ನಾನು ಹೋಗ್ತೀನಿ ಅಂತ. ಅಲ್ಲಿ ಹೋಗಿದ ತಕ್ಷಣ ನನ್ನನ್ನು ಕಾಯ್ತಾಯಿದ್ರು. ನಾವು ಹೋಗೋದೊಂದು ಸ್ವಲ್ಪ ಲೇಟ್ ಆಯಿತು. ಎಲ್ಲ ಊರಿನ ಜನಗಳೆಲ್ಲ ಕಾಯ್ತಾಯಿದ್ರು. ಅಲ್ಲಿ ಊರಲ್ಲಿ ಒಂದು ಕಟ್ಟೆ, ಹರಳಿ ಕಟ್ಟೆ ಇರ್ತದಲ್ಲ, ಆ ಥರ ದೊಡ್ಡ ಆಲದ ಮರ ಇದೆ. ಆ ಆಲದ ಮರದಲ್ಲಿ ದೊಡ್ಡ ಕಟ್ಟೆ ಕಟ್ಟಿದ್ದಾರೆ. ಅಲ್ಲಿ ಎಲ್ಲರೂ ಕಾಯ್ತಾಯಿದ್ರು. ನಾವು ಹೋಗಿದ ತಕ್ಷಣ ಏನು ಜಮ್ಖಾನಗಳು, ಚಾಪೆಗಳು ಎಲ್ಲ ಪಟ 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 ಅಂತ ತಂದು ಹಾಕಿದ್ರು. ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಅಂದರೆ ನನಗೆ ತುಂಬ ಆಶ್ಚರ್ಯ ಆಯಿತು. ಸರಿ, ಆ ಜಮ್ಖಾನದ ಮೇಲೆ ನನ್ನ ಕೂರಿಸಿದ್ರು, ಕೂತ್ಕೊಂಡೆ. ಅಲ್ಲೂ ಕೂಲ್ ಡ್ರಿಂಕ್ಸು, ಟೀ ಅದು ಇದು ಎಲ್ಲ ತಂದುಕೊಟ್ರು. ಸರಿ, ಊರಿನ ಯಜಮಾನ ಅನ್ಸ್ಕೊಂಡವ್ರು ಎಲ್ಲ ಬಂದು ನನ್ನ ಹತ್ರ ಕೂತ್ಕೊಂಡ್ರು. ನಾವು ಅಲ್ಲಿ ಮಾತಾಡಿದ್ವಿ. ಸರಿ, ಮಾತಾಡಿದ್ಮೇಲೆ ಅಲ್ಲಿ ಒಬ್ಬರನ್ನ ಕರೆಸಿದ್ರು. ಅವರು ನಮ್ಮ ಮಹಾರಾಜರು ಇದ್ರಲ್ಲ, ಮೈಸೂರು ಮಹಾರಾಜರು, ಅವರು ಒಂದು ಸರಿ ಆ ಕಡೆ ಟೂರ್ ಹೋಗ್ತಾ ಇದ್ರಂತೆ. ಟೂರ್ ಹೋಗ್ಬೇಕಾದ್ರೆ ಇವ್ರು ಕರಡಿ ಆಡ್ಸೋರು ಸಿಕ್ಕಿದ್ರಂತೆ. ಬರೀ ಅರಮನೆಗೆ ಬಾ ನೀನು ಅಂತ ಕೇಳಿದ್ರಂತೆ. ಆಮೇಲೆ ಅದೇ ಟೈಮಲ್ಲಿ ಏನೋ ಒಂದು ವಾರ ಆಯ್ತಂತೆ. ವಾರ ಆದಾಗ ಇವರು ಇದನ್ನು ಬಿಟ್ಬಿಟ್ಟು ಹೋಗಿ ವಾರಲ್ಲಿ ಸೇರ್ಕೊಂಡು, ನಾನು ಸೈನಿಕನಾಗ್ತೇನೆ ಅಂತ ವಾರ ಸೇರಿಕೊಂಡು ಯುದ್ಧ ಮಾಡಿ ಗೆಲುವಾದ್ಮೇಲೆ ಅದಕ್ಕೆ ನಿನಗೇನು ಬೇಕು ಅಂತ ಕೇಳಿದ್ರಂತೆ. ಸರಿ, ನನಗೆ ಕರಡಿ ಆಡ್ಸೋಕ್ಕೆ ಹೋದಾಗ ಪ್ರತಿ ಮನೆಯವ್ರಿಗೂ ನನಗೆ ಏನಾದರೂ ಒಂಚೂರು ಕೊಡಲೇಬೇಕು ಅನ್ನೋ ಒಂದು ರೂಲ್ಸ್ ಮಾಡಿ ಅಂದ್ರಂತೆ. ಸರಿ, ಆಗ ಅವ್ರೇನು ಮಾಡ್ರಂತೆ, ಒಂದು ತಾಮ್ರದ್ದು ಒಂದು ಶೇಪಲ್ಲಿದೆ, ಅದು ಲವ್ ಶೇಪಲ್ಲಿದೆ ಹೆಚ್ಚು ಕಮ್ಮಿ ಅದು. ಆ ತಾಮ್ರದಿದ್ದಲ್ಲಿ ಅವರೇ ಬರ್ಸಿದ್ದಾರೆ. ಅವ್ರೇನು ಬರ್ಸಿದ್ದಾರೆ ಅಂದರೆ, ಇವ್ರು ಯಾವುದೇ ಮನೆ ಹತ್ರ ಹೋದರೆ ಮಿನಿಮಮ್ ಒಂದು ಆಣೆ ಕೊಡಬೇಕು, ಕೊಡದೆ ಮಾತ್ರ ಇವ್ರನ್ನ ಕಳಿಸ್ಬಾರ್ದು, ಇದು ರಾಜಾಜ್ಞೆ ಅಂದ್ಬಿಟ್ಟು ಅವ್ರಿಗೆ ಅದು ಕೊಟ್ಟಿದ್ದಾರೆ. ಅದನ್ನು ಇವರು ಒಂದು ದಾರ ಕಟ್ಟಿ ಅದನ್ನು ತಗ್ಲಾಕ್ಕೊಂಡು ಹೋಗ್ತಾ ಇದ್ರಂತೆ. ಪ್ರತಿ ಮನೆಯವ್ರಿಗೂ ಅವ್ರು ಕೊಡೋದಂತೆ, ಅವ್ರಿಗೆ ಅಷ್ಟೇ ಗೌರವ ಇರ್ತಾಯಿತ್ತಂತೆ. ಇವತ್ತು ಅವ್ರ ಮನೆಯಲ್ಲಿ ಅದು ಇಟ್ಕೊಂಡಿದ್ದಾರೆ. ಅದನ್ನು ನನಗೆ ತೋರಿಸಿದ್ರು, ಅದು ನನ್ನ ಹತ್ರ ಫೋಟೋ ಇದೆ, ಅದನ್ನು ತೋರಿಸಿದ್ರು. ಅವ್ರಿಗೆ ರಾಜನ ಕಡೆಯಿಂದ ಬಂದಿದ್ದ ಪ್ರಶಸ್ತಿಗಳು ಅವೆಲ್ಲ ತೋರಿಸಿದ್ರು. ಅಷ್ಟು ಖುಷಿಯಾಗಿದ್ದವ್ರಿಗೆ ಇವಾಗ ತುಂಬಾ ಸೊರಗ್ತಾ ಇದ್ದಾರೆ. ಯಾಕೆಂದರೆ ಸರ್ಕಾರದ ಕೆಲವೊಂದು ರೂಲ್ಸ್ಗಳು ಕೆಲವ್ರಿಗೆ ಒಳ್ಳೇದಾಗುತ್ತೆ, ಕೆಲವ್ರಿಗೆ ಕೆಟ್ಟದ್ದಾಗುತ್ತೆ. ಹಾಗಾಗಿ ಇವರು ಅದನ್ನು ಬಿಟ್ಟು ಬರೋಕ್ಕಾಗ್ತಿಲ್ಲ. ಇವಾಗ ನೆಕ್ಸ್ಟ್ ಜನ್ರೇಷನ್ ಅದರಿಂದ ಹೊರಗಡೆ ಬರ್ಬೋದು, ಆದರೆ ಇವರು ಅದರ ಒಳನಾಟದಲ್ಲಿದ್ದವರು ಏಕ್ದಮ್ ಹೊರಗಡೆ ಬರೋಕ್ಕಾಗಲ್ಲ, ಅಲ್ಲೂ ಇರೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಒಂಥರ ಇಬ್ಬಂದಿ ಪರಿಸ್ಥಿತಿಯಲ್ಲಿ ಅವರು ಸಿಗಾಕೊಂಡ್ಬಿಟ್ಟಿದ್ದಾರೆ. ಹಿಂಗಾಗಿ ಅಲ್ಲೂ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಹೋದ್ಮೇಲೆ ಇನ್ನೊಂದು ಊರಿಗೆ ಬಂದೆ. ಅಲ್ಲಿ ರಾಜಾ ಸಾಬ್ ಅಂತ ಇದ್ದಾರೆ, ಅವರು ಕೋಳಿ ಅಂಗಡಿ ಇಟ್ಕೊಂಡಿದ್ದಾರೆ. ಹೊಟ್ಟೆಪಾಡಿಗೆ ಇವಾಗ ಹುಲಿ ಇಲ್ವಲ್ಲ, ಕೋಳಿ ಅಂಗಡಿ ಇಟ್ಕೊಂಡಿದ್ದಾರೆ. ಸರಿ, ನಾನು ಹೋಗಿದ ತಕ್ಷಣ ಅಲ್ಲೂ ಒಂದು ದೇವಸ್ಥಾನದಲ್ಲಿ ರೆಡಿ ಮಾಡಿದರು. ಒಂದು ದೇವಸ್ಥಾನದಲ್ಲಿ ಅಲ್ಲೂ ಎಲ್ಲ ಜಮಖಾನ ಹಾಕಿಸಿ ಕೂರಿಸಿ ಆ ಊರಿನವರೆಲ್ಲ ಬಂದರು. ಅಲ್ಲೂ ಇದೇ ರೀತಿ ಮಾತುಕತೆ ಆಯಿತು. ಅಲ್ಲೂ ಎಲ್ಲರೂ ಮಾತು ಕೇಳಿಕೊಂಡು ನಾನೆಲ್ಲ ನೋಟ್ ಮಾಡಿಕೊಂಡು ಬಂದ್ವಿ. ಅಷ್ಟು ನಾನು ಅಷ್ಟು ಮಾತು ಮುಗಿಸೋ ಅಷ್ಟರಲ್ಲಿ ಅವ್ನು ರಾಜಾ ಸಾಬ್ ಒಂದು ಕೋಳಿ ಕುಯ್ದು ಮಟನ್ ಊಟನೇ ಮಾಡಿಬಿಟ್ರು, ರೆಡಿ ಮಾಡಿಬಿಟ್ರು. ಅಂದರೆ ಒಂಥರ ಅವ್ರ ಪ್ರೀತಿ ಎಷ್ಟು ಅಂದರೆ ಪ್ರೀತಿಗೂ ಅಷ್ಟು ಪ್ರೀತಿ ತೋರಿಸಿದ್ರು. ಅಲ್ಲಿಂದ ಮುಗಿಸ್ಕೊಂಡ್ವಿ. ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಕೋಲಾರ ಸುತ್ತಮುತ್ತ ಏನೇನಿದೆ ಅದೆಲ್ಲ ವಿಷಯ ತಿಳ್ಕೊಂಡೆ. ಆಮೇಲೆ ಕೊನೆಗೇನಾಯಿತು ಅಂದರೆ ನನಗೆ ಈ ಕರಡಿ ಆಡಿಸೋರು ಸಿಕ್ಕಿದ್ರು, ಹಾವಾಡ್ಸೋರು ಸಿಕ್ಕಿದ್ರು. ಹರ್ಷ ಕುಗ್ವೆ ಕೊಟ್ಟಿದ್ದಂಥ ಇದರಲ್ಲಿ ಸುಮಾರು ಸಿಕ್ತು. ಆಮೇಲೆ ದ್ವಾರಕಾನಾಥ್ ಅವ್ರು ಕೆಲವೊಂದು ಹಿಂಟ್ಸ್ ಕೊಟ್ಟರು, ಕೆಲವೊಂದು ಲೇಖನ ಕೊಟ್ಟರು, ಅದನ್ನು ಇದು ಮಾಡಿಕೊಂಡೆ. ಇದೆಲ್ಲ ಆಗಿ ಬರವಣಿಗೆ ಶುರು ಮಾಡ್ತಾಯಿದ್ದೆ. ಬರವಣಿಗೆ ಒಂದು ಹಂತಕ್ಕೆ ಬಂತು. ಆದ್ರೂ ನನಗೆ ಕೋತಿ ಆಡ್ಸೋರ ಬಗ್ಗೆ ಏನು ಗೊತ್ತಿಲ್ಲ, ಒಂದು ಅಕ್ಷರನೂ ಅದರಲ್ಲಿ ನಮೂದ್ಸಕ್ಕೆ ನನ್ನ ಕೈಲಿ ಆಗಲಿಲ್ಲ. ಸರಿ, ಏನು ಮಾಡೋದು ಅಂದ್ಬಿಟ್ಟು ನಮ್ಮ ಆಫೀಸಿಂದ ಸಾಹಿತ್ಯ ಅಕಾಡೆಮಿಯಿಂದ ಮೈಸೂರಲ್ಲಿ ಒಂದು ಮಾರಾಟದ್ದು ಕ್ಯಾಂಪ್ ಮಾಡಿದ್ರು ಒಂದು 10 ಡೇಸು. ಸರಿ, ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದರೆ ನಾನು ಎಲ್ಲ ಕಡೆ ಹೋದವ್ರನ್ನೆಲ್ಲ ಕೇಳ್ತಾ ಇದ್ದೆ, ಏ ಇಲ್ಲಿ ಜಾತ್ರೆ ಆಗುತ್ತಂತಲ್ಲ, ಅಲ್ಲಿ ಕೋತಿ ಆಡ್ಸೋರು ಬರ್ತಾರಂತ, ಯಾರು ನಿಮ್ಗೆ ಗೊತ್ತಿದೆಯಾ? ಹೋಗಿದ್ದ ಕಡೆ ಎಲ್ಲ ಅದೇ ಕೇಳ್ತಾ ಇದ್ದೆ, ಜಾತ್ರೆಲಿ ಬರ್ತಾರೆ ಕೋತಿ ಆಡಿಸ್ತಾರೆ ಅಂತ. ಎಲ್ಲೂ ಯಾರೂ ಇತ್ತೀಚೆಗೆ ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ. ಆಮೇಲೆ ಯಾರೋ ಹೇಳಿದ್ರು, ಮೈಸೂರು ಹೊರಗಡೆ ಇದರಲ್ಲಿ ಸರ್ಕಾರನೇ ಅವ್ರಿಗೊಂದು ಮನೆ ಮಾಡಿಕೊಟ್ಟಿದ್ದಾರೆ, ಅಲ್ಲಿದ್ದಾರೆ ಕೋತಿ ಆಡಿಸೋರು ಅಂತ. ಅಲ್ಲಿ ಹೋಗ್ಬೇಕಲ್ಲ ನಾನು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮಲ್ಲಿ ಮೈಸೂರಲ್ಲಿ ಚಿತ್ತಣ್ಣ ಅಂತ ಇದ್ದಾನೆ. ಸರಿ, ಚಿತ್ತಣ್ಣನವರಂತ. ಸರಿ, ಅವನಿಗೆ ಹೇಳಿದೆ. ಅವನು ಸ್ಕೂಟ್ರ್ ತೊಗೊಂಬಂದ. ಸ್ಕೂಟ್ರ್ ತೊಗೊಂಬಂದು ನಾನು ಕೂರ್ಸ್ಕೊಂಡು ನಡಿ ಹೋಗೋಣ ಅಂದರೆ ಹೋದ್ವಿ. ಅಲ್ಲಿ ಹೋದರೆ ಬೇರೆ ಜನಾಂಗದವರೆಲ್ಲ ಇದ್ದಾರೆ, ಕೋತಿ ಆಡ್ಸೋರು ಒಬ್ಬರು ಸಿಗಲಿಲ್ಲ. ಅವ್ರು ಇನ್ನೊಂದು ಜಾಗ ಹೇಳಿದ್ರು. ಸರಿ ಬಾ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದರೆ ಅಲ್ಲೂ ಇಲ್ಲ. ಅಲ್ಲೊಬ್ರು ಹೇಳಿದ್ರು ಚುಂಚನಕಟ್ಟೆಯಲ್ಲಿ ಇದ್ದಾರೆ ನೋಡಿ.
ಈ ಕೆ ಆರ್ ನಗರ ಬರ್ತದಲ್ಲ, ಕೆ ಆರ್ ನಗರದ ಹತ್ರ ಚುಂಚನಕಟ್ಟೆ ಅಂತಿದೆ, ಚುಂಚನಕಟ್ಟೆಯಲ್ಲಿದ್ದಾರೆ ನೋಡಿ ಅಂದರು. ಇವತ್ತು ಹೆಂಗೋ ಅದು ಮುಗಿಸ್ಕೊಂಬೋಣ ಬಾ ಅಂದ್ಬಿಟ್ಟು, ನನಗೆ ಬೇಕೇ ಬೇಕಲ್ಲ ಕೋತಿ ಆಡ್ಸೋರು, ಬೇರೆ ಎಲ್ಲೂ ಸಿಗ್ತಾ ಇಲ್ಲ. ಕೊನೆಗೆ ಚುಂಚನಕಟ್ಟೆಗೆ ಬಂದ್ವಿ. ಚುಂಚನಕಟ್ಟೆಗೆ ಬಂದು ವಿಚಾರಿಸಿದ್ರು ವಿಚಾರಿಸಿದ್ರು ಎಲ್ಲೂ ಇಲ್ಲ. ಕೊನೆಗೊಬ್ರು ಹೇಳಿದ್ರು, ನೋಡಿ ಅಲ್ಲಿ ಅವರು ಮನೆ ಮುಂಚೆ ಇತ್ತು, ಇವಾಗೇನೋ ಗೊತ್ತಿಲ್ಲ, ಅಲ್ಲೊಂದು ಗುಡಿಸ್ಲಿದೆ, ಅಲ್ಲೋಗಿ ಕೇಳಿ ಅಂದರು. ಅಲ್ಲೋಗಿ ಕೇಳಿದ್ವಿ, ಇಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋದರು ಅವರು. ಅದೇ ಆ ತಾತಪ್ಪ ಒಬ್ಬ ಅದು ಅಲ್ಲಿ ಒಂದು ಶೆಡ್ ಇದೆ, ಅಂದರೆ ರೈತರು ವಲಸೆ ತರಕಾರಿ ಮಾರಾಟ ಮಾಡೋದು ಆ ಥರದ ಒಂದು ಶೆಡ್ ಇದೆ, ಅಲ್ಲಿ ಮಲಗಿರ್ತಾರೆ ನೋಡಿ ಅಂದರು. ಹೋದ್ವಿ, ಒಬ್ಬ ಮುದ್ಕಪ್ಪ ಮಲಗಿದ್ದ, ಪಕ್ಕ ನಾಯಿ ಮಲಗಿತ್ತು. ಎಬ್ಬರ್ಸಿದ್ವಿ. ಎಬ್ಬರ್ಸಿದ್ರೆ ಒಂದು ಅಜಾನ್ ಬಾಹು, ಆದರೆ ಅವನು ಮುಸ್ಲಿಂ ಅಲ್ಲ, ನಮ್ಮ ಹಿಂದೂನೇ, ಅವನು ಗದಗ್ಗಂತೆ. ಆ ಗದಗಲ್ಲಿ ಅವ್ರ ಮಾವ ಇದ್ಕೊಂಡು ಕೋತಿ ಆಡಿಸ್ತಾ ಇದ್ನಂತೆ. ಇವನಿಗೆ ಓದೋದು ಬಿಟ್ಬಿಟ್ಟು ಇವನು ಅವ್ರ ಮಾವನ ಜೊತೆ ಸೇರ್ಕೊಂಡು ಕೋತಿ ಆಡ್ಸೋಕ್ಕೆ ಶುರು ಮಾಡಿದ್ದಾನೆ. ಇವ್ರ ಅಪ್ಪ ಅಮ್ಮ ಎಲ್ಲ ಬೈದಿದ್ದಾರೆ, ಆದರೂ ಇವನು ಬಿಟ್ಟಿಲ್ಲ, ಆ ಕಡೆ ಇದಾಗಿದೆ. ಕೊನೆಗೆ ಮನೆಯೇ ಬಿಟ್ಟು ಬಂದು ಅವ್ರ ಮಾವನ ಜೊತೆ ಸೇರ್ಕೊಂಡು ಕೋತಿ ಆಡಿಸ್ಕೊಂಡು ಊರು ಊರು ತಿರುಗ್ತಾ ಹೊರಟು ಬಿಟ್ಟಿದ್ದಾನೆ. ಆದರೆ ಅವ್ನು ಮುಸ್ಲಿಂ ಅಲ್ಲ, ಹಿಂದೂ, ನಮ್ಗೆ ಆಮೇಲೆ ಗೊತ್ತಾಗಿದ್ದು. ಆಮೇಲೆ ಆ ಮುದ್ಕಪ್ಪನ ಮಾತಾಡ್ಸಾಗೆಲ್ಲ ವಿಷಯ ಗೊತ್ತಾಯಿತು. ಆವಾಗ ಅವನು ಕೋತಿ ಆಡಿಸೋ ವಿಷಯ ಎಲ್ಲ ನಮಗೆ ಡೀಟೇಲಾಗಿ ಕೊಟ್ಟ. ಅವ್ರು ತರ್ತಾ ಇದ್ದಿದ್ದು ಆಂಧ್ರದಲ್ಲಿ, ಇಡೀ ಇಂಡಿಯಾದಲ್ಲಿ ಆಂಧ್ರದಲ್ಲಿ ಇರೋ ಕೋತಿ ತಳಿಗಳು ಬೇರೆ ಎಲ್ಲೂ ಇಲ್ಲ ಅಂತ ಅವನ ಪ್ರಕಾರ. ಅಂದರೆ ಒಂದೊಂದ್ಸಲಿ ಏನಾಗ್ತಿತ್ತಂತೆ, ಕೋತಿ ಕೋಪ ಬಂದಾಗ ಅವನಿಗೆ ಹೊಡೆದಿರೋ ಏಟುಗಳು ನಮ್ಗೆ ಅವತ್ತು ತೋರಿಸ್ದ. ತಲೆಗೆ ಹೊಡೆದಿರೋದು, ಕೆನ್ನೆಗಳ್ಗೆ ಹೊಡೆದಿರೋದು, ಇವನಿಗೆ ಜುಮ್ಮನ್ ಬಿಡ್ತಾ ಇತ್ತಂತೆ ಹೊಡೆದಾಗ. ಹಂಗೆ ಹೊಡೆದಿದ್ದೇನೆ ಕೋತಿಗಳು ಅವ್ನ ವಯಸ್ಸಾದಮೇಲೆ ಅವನಿಗೆ ನಿಶಕ್ತಿ ಆಗಿದೆ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಆ ಥರದ ಸ್ಟೇಜ್ಗೆ ಹೊರಟೋಗಿದ್ದಾನೆ ಅವನು, ಕೋತಿಯಿಂದ ಅದಾಗಿದೆ. ಆಮೇಲೆ ಅವನ ಇದು ಎಲ್ಲ ಹೇಳ್ಕೊಂಡ, ಆ ತಳಿಗಳ ಬಗ್ಗೆ, ಕೋತಿ ತಳಿಗಳ ಬಗ್ಗೆ, ಅವನು ತಂದಿದ್ದು, ಎಲ್ಲೆಲ್ಲಿ ತರ್ತಾ ಇದ್ದ, ಹೇಗೆ ಅದನ್ನು ಪಳಗಿಸ್ತಾ ಇದ್ರು ಅನ್ನೋ ವಿಷಯ ಎಲ್ಲ ಸ್ವಲ್ಪ ಅವನು ಡೀಟೇಲಾಗಿ ಹೇಳ್ದ. ಕೊನೆಗೆ ಆ ತಾತಪ್ಪರ ಹತ್ರ ಮಾತಾಡಿಕೊಂಡು ನಾವು ಅಲ್ಲಿಂದ ಹೊರಟು ಬಂದ್ವಿ. ಹೊರಟು ಬಂದು ಅದನ್ನು ಬರೆಯೋಕ್ಕೆ ಶುರು ಮಾಡಿದೆ. ಬರೆಯೋಕ್ಕೆ ಶುರು ಮಾಡಿ ಒಂದು ಅಂತಿಮ ಹಂತಕ್ಕೆ ತಂದುಬಿಟ್ಟು ಇದು ಮಾಡಿದೆ. ಆದರೂ ನನಗೊಂದು ಅಸಮಾಧಾನ ಇದೆ, ಕೋತಿ ಆಡಿಸೋರ್ದು ನನಗೆ ಸಂಪೂರ್ಣವಾಗಿ ಏನೂ ಸಿಕ್ಕಿಲ್ಲ ಇನ್ನು. ಸುಮ್ಮನೆ ಅದೊಂದು ಒಂದು ಝಲಕ್ ಅಂತಾರಲ್ಲ, ಆ ರೀತಿ ಒಂದು ಅದನ್ನು ಕೊಟ್ಟಿರೋದು, ಒಂದು 2 ಪೇಜ್ ಅಷ್ಟೇ ಬರೆದಿರೋದು, ಇನ್ನೇನು ಬರೆಯೋಕ್ಕಾಗಿಲ್ಲ. ಈಗ ಇನ್ಮೇಲಾದ್ರೂ ಸ್ವಲ್ಪ ಏನೋ ಆ ಕಡೆ ಗಮನ ಕೊಟ್ಟು ಒಂದು ಸಂಶೋಧನೆ ಮಾಡಿ ಬೇರೆ ಒಂದು ತರಬೇಕು ಅಂತ ನನ್ನ ಆಲೋಚನೆ ಇದೆ. ಸಾಧ್ಯ ಆದರೆ ಅದನ್ನು ಮಾಡ್ತೀನಿ ಅಂತ. ಇದಾದಮೇಲೆ ಎಲ್ಲ ಆಯಿತು, ನಾವು ಬುಕ್ ಪ್ರೆಸೆಂಟ್ ಮಾಡಿದ್ವಿ, ಮಾದಾರಿ ಬುಕ್ ರಿಲೀಸು ಆಯಿತು. ಅದು ಒಂದು ವರ್ಷಕ್ಕೆ ರೀಪ್ರಿಂಟು ಆಯಿತು. ಮಾದಾರಿ ಚೆನ್ನಾಗಿದೆ ಅಂದ್ಬಿಟ್ಟು ಒಂದು ವರ್ಷಕ್ಕೆ ಅದು ರೀಪ್ರಿಂಟು ಆಯಿತು. ಆಮೇಲೆ ಹಿಂಗೆ ಅದು ಸಂಶೋಧನಾ ಗ್ರಂಥ ಅನ್ನೋದು ನನಗೆ ಎಷ್ಟು ಖುಷಿ ಕೊಟ್ಟಿದೆ ನನ್ನ ಲೈಫಲ್ಲಿ, ಅದು ಆ ಖುಷಿಗಿನ್ನ ಈ ಹೊರಗಡೆ ಆದಂಥ ಘಟನೆಗಳು ನನಗೆ ನನ್ನ ಲೈಫಲ್ಲಿ ಮರೆಯೋಕ್ಕೆ ಆಗ್ದಂಗೆ ಆಯಿತು. ಕೊನೆಗೆ ನನಗೆ ಅನ್ನಿಸ್ತು, ಬಾಬುಗೆ ಏನಾದರೂ ನಾನು ಮಾಡಬೇಕಲ್ಲ. ಒಂದ್ಸರಿ ಬಂದು ಹೇಳ್ಕೊತಾ ಇದ್ದ, ಅವ್ರ ಮನೇಲಿ ಆ ಒಡವೆಗಳನ್ನೆಲ್ಲ ಇಟ್ಬಿಟ್ಟಿದ್ದ ಅವ್ರ ಮನೇಲಿ. ಅಷ್ಟಾಗದೆ ಇಬ್ಬರು ಹೆಣ್ಮಕ್ಳು ಅವ್ರಿಗೆ.
ಒಂದು ಬುದ್ಧಿಮಾಂದ್ಯ ಹುಡುಗಿ ತುಂಬಾ ಇದರಲ್ಲಿದ್ದ ಅವನು. ಸರಿ, ಏನಾರು ಅವ್ನಿಗೆ ಹೆಲ್ಪ್ ಮಾಡಬೇಕಲ್ಲ ಅಂತ ನನಗನ್ನಿಸ್ತಾ ಇತ್ತು. ಸರಿ, ನನ್ನ ಅದೃಷ್ಟಕ್ಕೋ ಬಾಬು ಅದೃಷ್ಟಕ್ಕೋ ಗೊತ್ತಿಲ್ಲ, ನಮ್ಮದೆಲ್ಲ ಇದಾದಮೇಲೆ ಇನ್ನೊಂದು ಸ್ವಲ್ಪ ಜನಾಂಗದ ಬಗ್ಗೆ ಮಾಡಬೇಕು ಅನ್ನೋ ಸುದ್ದಿ ಬಂತು. ದ್ವಾರಕಾನಾಥ್ ಅವ್ರು ನನಗೆ ಕೇಳಿದ್ರು, ಹರೀಶ್ ಯಾರನ್ನ ಮಾಡ್ಬೋದು ಇಲ್ಲಿ ಇದಕ್ಕೆ ಅಂತ. ಸರಿ, ನಾನೇನು ಮಾಡಿದೆ, ಯಾವ್ಯಾವ್ದು ಇದೆ ಸರ್ ಕೊಡಿ ಅಂತ ಕೇಳಿದೆ. ಅದರಲ್ಲಿ ಒಂದು 5 ಮುಸ್ಲಿಂ ಜನಾಂಗ ಇತ್ತು, ಸಣ್ಣ ಸಣ್ಣ ಜನಾಂಗ. ಸರಿ, ಅದು ಈ ಎಮ್ಮೆ ಶೇವ್ ಮಾಡೋರು ಈ ಥರದ್ದೆಲ್ಲ ಇರ್ತಾರೆ ನೋಡಿ, ಆ ಥರ ಸಣ್ಣ ಸಣ್ಣ ಜನಾಂಗ ಅದು. ಒಂದು 5-5 ಜನಾಂಗ ಸೇರಿ ಒಂದು ಬುಕ್ ಮಾಡಬೇಕು ಅಂದ್ಕೊಂಡು ಅವರು ಇದು ಮಾಡಿದರು. ನಾನು ಇಮ್ಮಿಡಿಯೇಟಾಗಿ ಬಾಬು ಹೆಸರು ಹೇಳ್ಬಿಟ್ಟೆ, ಸರ್ ಇವ್ರಿಗೆ ನೀವು ಕೊಡಲೇಬೇಕು ಅಂತ. ಆಯ್ತು ಹರೀಶ್ ಅಂದರು. ಸರಿ, ಅವರು ಕೊಟ್ಟರು ಬಾಬುಗೆ. ನಂತರ ಅವ್ರಿಗೂ ದುಡ್ಡು ಬಂತು, ಅದನ್ನು ಅವರು ಮಾಡಿಕೊಟ್ರು. ಹಂಗಾಗಿ ನನಗೆ ಅವ್ರು ಮಾಡಿದ ಹೆಲ್ಪ್ಗೆ ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ ಅನ್ನೋದು ತುಂಬ ತೃಪ್ತಿ ಆಯಿತು. ಇನ್ನು ಸಾಹಿತ್ಯ ಅಕಾಡೆಮಿಯಿಂದ ನನಗಿದೆಲ್ಲ ಆಗಾಯಿತು. ಯಾಕೆಂದರೆ ಅದು ಬಿಟ್ಟು ನಾನು ಹೊರಗಡೆ ಇದ್ದಿದ್ದರೆ ಈ ಸಂಶೋಧನಾ ಗ್ರಂಥನ ನನ್ನ ಕನಸು ಮಾತು ಎಲ್ಲೂ ನೆನೆಸ್ಕೊಳ್ಳೋಕ್ಕಾಗ್ತಿಲ್ಲ.